ಹಾಯ್ ಹಾಯ್, ನಾನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಸ್ವಲ್ಪ ವಿಡಿಯೋಗಳನ್ನ ಮಾಡ್ತಾ ಇಲ್ಲ, ವಿಡಿಯೋ ಮಾಡೋದು ಕಮ್ಮಿ ಆಗಿದೆ. ಕೇಳ್ತಾ ಇದ್ದೀರಾ ಯಾಕಕ್ಕ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತಾ ಇಲ್ಲ ಅಂತ. ಮಾಡ್ತೀನಿ ನಿಮ್ಮ ಮುಂದೆ. ಸಾರಿ, ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡೋದು ಇಲ್ದಿದ್ದಕ್ಕೆ. ಓಕೆ, ನಾನು ಈ ವಿಡಿಯೋನ ಮಾಡೋದಕ್ಕಿಂತ ಮುಂಚೆ ಒಬ್ಬರಿಗೆ thank you ಹೇಳಬೇಕು. ನಿಮ್ಮೆಲ್ಲರಿಗೂ ಗೊತ್ತು ಕರ್ಣ ಸೀರಿಯಲ್ಲು ಎಷ್ಟು ಸೂಪರ್ ಹಿಟ್ಟಾಗಿ ಪ್ರೋಮೋಗಳು ಆಯಿತಾ ನೆಕ್ಸ್ಟ್ ಲೆವೆಲಲ್ಲಿ ಟ್ರೆಂಡಿಂಗ್ ಆಗ್ತಿದೆ, ನಿಮ್ಮೆಲ್ಲರಿಗೂ ಗೊತ್ತು. ಕರ್ಣ ಸೀರಿಯಲ್ನ ಹೀರೋ ಆಗಿದ್ದಂತಹ ಕಿರಣ್ ರಾಜ್ ಅವರಿಗೆ ನಾನು ಒಂದು ವಿಷಯಕ್ಕೆ ನಿಜವಾಗ್ಲೂ ಕೂಡ ಹ್ಯಾಟ್ಸ್ ಆಫ್ ಹೇಳಬೇಕು. ಕಾರಣ ಇಷ್ಟೇ, ಅವರ ಒಂದು ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಒಬ್ಬರು ಕಮೆಂಟ್ ಮಾಡ್ತಾರೆ, ನಾವೇನೋ ನಿಮ್ಮ ಸೀರಿಯಲ್ ನೋಡೋಕೆ ತುಂಬ ವೆಯ್ಟ್ ಮಾಡ್ತಾ ಇದ್ದು, ನಾವು ಆಯಿತಾ ನಿಮ್ಮದು ದೊಡ್ಡ ಫ್ಯಾನು. ಕಿರಣ್ ರಾಜ್ ಅವರಿಗೆ ಒಬ್ಬ ಫ್ಯಾನ್ ಕಮೆಂಟ್ ಮಾಡ್ತಾರೆ, ನಾವು ನಿಮ್ಮ ದೊಡ್ಡ ಫ್ಯಾನ್ ಸರ್, ನಾವು ನಿಮ್ಮ ಸೀರಿಯಲ್ಗೋಸ್ಕರ ತುಂಬಾ ವೆಯ್ಟ್ ಮಾಡ್ತಾ ಇದ್ದು, ಕರ್ಣ ಸೀರಿಯಲ್ನ ನೋಡೋಕ್ಕಂತೂ ನಾವಂತೂ ತುಂಬಾ ಆಯಿತಾ ಇಂಟ್ರೆಸ್ಟಿನಿಂದ ಕಾಯ್ತಾ ಇದ್ದು, ಆದರೆ ನಿಮಗೆ ಆಯಿತಾ ಜೋಡಿಯಾಗಿರುವ ಹೀರೋಯಿನ್ಗಳು ನಮಗೆ ಇಷ್ಟ ಆಗಲಿಲ್ಲ, ನಿಮಗೆ ಜೋಡಿ ಅಲ್ಲ ಹೀರೋಯಿನ್ನು ಆಯಿತಾ, ಅದು ಭವ್ಯಗೌಡ ಆಗಲಿ ನಮ್ರತಾ ಗೌಡ ಆಗಲಿ, ಅಂದರೆ ಅವ್ರ ಬಗ್ಗೆ ಸ್ವಲ್ಪ ಅಂದರೆ ನಿಮಗೆ ಅವ್ರು ಮ್ಯಾಚ್ ಆಗ್ತಿಲ್ಲ ಹೀರೋಯಿನ್ ಆಗಿ, ಇನ್ನೂ ಬೆಟರ್ ಆಗಿರೋ ಹೀರೋಯಿನನ್ನು ಹಾಕೋಬೋದಿತ್ತು ಅನ್ನೋದನ್ನು ಕಮೆಂಟ್ ಮಾಡ್ತಾರೆ ನಮ್ಮ ಕಿರಣ್ ರಾಜ್ ಅವರ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ. ಕಿರಣ್ ರಾಜ್ ಅವರು ಅದಕ್ಕೊಂದು ರಿಪ್ಲೈ ಕೊಡ್ತಾರೆ, ಹ್ಯಾಟ್ಸಪ್. ಒಬ್ಬ ಆಯಿತಾ ಹೆಂಗೆ ಹೇಳಿ ಜೆಂಟಲ್ ಮ್ಯಾನಿಗೆ ಇರುವಂತಹ ವ್ಯಕ್ತಿತ್ವ ನಮ್ಮ ಕಿರಣ್ ರಾಜ್ ಅವರು. ಎಷ್ಟು ಚೆನ್ನಾಗಿ ಅವರು ರಿಪ್ಲೈ ಕೊಡ್ತಾರೆ ಅಂದರೆ, ಭವ್ಯಗೌಡ ಆಗಲಿ ನಮ್ರತಾ ಗೌಡ ಆಗಲಿ ಇಷ್ಟು ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ಸುಮ್ಮನೆ ಬಂದಿಲ್ಲ, ಎಷ್ಟೋ ಅಡಲ್ಟ್ಸ್ನ ಅವರು ದಾಟ್ಕೊಂಡು ಬಂದಿದ್ದಾರೆ. ಈ ಮಟ್ಟಕ್ಕೆ ಬಂದು ಅವರು ಕರ್ಣ ಸೀರಿಯಲ್ಗೆ ಹೀರೋಯಿನ್ ಆಗಿ ಆಯ್ಕೆ ಆಗಿದ್ದಾರೆ ಅಂದರೆ, ಕರ್ಣ ಸೀರಿಯಲಲ್ಲಿ ಅವ್ರಿಗೊಂದು ಆಪರ್ಚುನಿಟಿ ಸಿಕ್ಕಿದೆ ಅಂದರೆ ಅದು ಸುಮ್ಮನೆ ಸಿಕ್ಕಿಲ್ಲ ಆಯಿತಾ. ಅವರಲ್ಲಿರುವ ಒಂದು ಪೊಟೆನ್ಷಿಯಲ್ ನೋಡಿ, ಅವರಲ್ಲಿರುವ ಒಂದು ಆ್ಯಕ್ಟಿಂಗ್ ನೋಡೇನೆ ಅವರಿಗೆ ಆ ಪಾತ್ರವನ್ನು ಕೊಟ್ಟಿರ್ತಾರೆ ಕರ್ಣ ಸೀರಿಯಲ್ಗೆ, ಅವ್ರನ್ನ ಹೀರೋಯಿನ್ ಆಗಿ ಹಾಕೊಂಡಿರ್ತಾರೆ ಅನ್ನೋದನ್ನು ತುಂಬ ಅದ್ಭುತವಾಗಿ ಹೇಳಿದರು ನಮ್ಮ ಕಿರಣ್ ರಾಜ್ ಅವರು. ಕಿರಣ್ ರಾಜ್ ಅವರೇ ಸೂಪರ್. ಯಾಕೆಂದರೆ ಇದು ನಿಜವಾಗ್ಲೂ ಎಲ್ಲರಿಗೂ ಬರಬೇಕು ಆಯಿತಾ. ಅವರ ಒಂದು ಜೊತೆ ಕೋ ಆರ್ಟಿಸ್ಟಾಗಿ ಯಾರಾದರೂ ವರ್ಕ್ ಮಾಡ್ತಿದ್ದಾರೆ ಅಂದರೆ ಅವ್ರ ಬಗ್ಗೆ ಯಾರಾದರೂ ತಪ್ಪಾಗಿ ಮಾತನಾಡಿದರೆ ಧ್ವನಿ ಎತ್ತಬೇಕು, ಹೇಳ್ಬೇಕು ಆಯಿತಾ. ಅದನ್ನು ನಮ್ಮ ಕಿರಣ್ ರಾಜ್ ಅವ್ರು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಆಯಿತಾ ಹ್ಯಾಟ್ಸ್ ಆಫ್ ಹೇಳ್ತೀನಿ ಅವರಿಗೆ. ಕಿರಣ್ ರಾಜ್ ಅವರ ಈ ಒಂದು ಕರ್ಣ ಸೀರಿಯಲ್ ಎಲ್ಲಿ ಏನವರು ಹೀರೋ ಆಗಿದ್ದಾರೆ, ಈ ಒಂದು ಕರ್ಣ ಸೀರಿಯಲ್ ಅವ್ರಿಗೆ ಇನ್ನೂ ಹೆಚ್ಚಿನ ಹೆಸರನ್ನ ತಂದುಕೊಡ್ಲಿ ಅಂತ ಕೇಳ್ತಾ ಈಗ ವಿಡಿಯೋಗೆ ಬರೋಣ. ವಿಡಿಯೋ ಏನಪ್ಪ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಕರ್ಣ ಸೀರಿಯಲ್ನ ಮೇಕಿಂಗ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮೇಕಿಂಗ್ ವಿಡಿಯೋ ರಿಲೀಸ್ ಆಗಿದೆ. ಜೀ ಕನ್ನಡ ವಾಹಿನಿಯವರು ಕರ್ಣ ಸೀರಿಯಲ್ನ ಒಂದು ಏನು ಸೆಕೆಂಡ್ ಪ್ರೋಮೋ ಬಂತಲ್ಲ, ಸೆಕೆಂಡ್ ಪ್ರೋಮೋದ ಮೇಕಿಂಗ್ ವಿಡಿಯೋನ ಆಯಿತಾ ಅವರು ರಿಲೀಸ್ ಮಾಡಿದ್ದಾರೆ. ಈ ವಿಡಿಯೋ ಸ್ವಲ್ಪ ಲೆಂತ್ ಆಗಿರುತ್ತೆ, ದಯವಿಟ್ಟು ನೋಡಿ. ಓಕೆ, ರಿಲೀಸ್ ಮಾಡಿದ್ದಾರೆ. ಈ ಮೇಕಿಂಗ್ ವಿಡಿಯೋ ನಿಜವಾಗ್ಲೂ ನೋಡ್ತಾ ಇದ್ದರೆ ನಮ್ಗೆ ಏನನ್ಸುತ್ತೆ ಗೊತ್ತಾ, ಈ ಮೇಕಿಂಗ್ ವಿಡಿಯೋ ಅಂದರೆ ಒಂದು ಪ್ರೋಮೋಗೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂದರೆ ಕರ್ಣ ಸೀರಿಯಲ್ನ ತಂಡ ಏನಿದೆ ಒಂದೇ ಒಂದು ಪ್ರೋಮೋಗೆ ಇಷ್ಟು ಕಷ್ಟಪಟ್ಟಿದೆ ಅನ್ನೋದು ಆ ಮೇಕಿಂಗ್ ವಿಡಿಯೋ ನೋಡಿದಾಗ ನಂಗೆ ಗೊತ್ತಾಯಿತು. ಅಂದರೆ ನೀವು ಯೋಚನೆ ಮಾಡಿ, ಒಂದು ಪ್ರೋಮೋ ಆಯಿತಾ, ಒಂದು 1 ಮಿನಿಟ್ 2 ಮಿನಿಟ್ ಪ್ರೋಮೋನ ಆಯಿತಾ ಇಷ್ಟೆಲ್ಲ ಕಷ್ಟಪಟ್ಟು ಮಾಡೋ ಅಗತ್ಯ ಇರಲಿಲ್ಲ. ಆದರೆ ಅವ್ರು ಮಾಡಿದ್ದಾರೆ ಅಂದರೆ ಆ ಸೀರಿಯಲ್ನ ಎಷ್ಟು ಆಯಿತಾ ಗ್ರ್ಯಾಂಡಾಗಿ ಲಾಂಚ್ ಮಾಡಬೇಕು ಅಂತ ಅಂದ್ಕೊಂಡಿದೆ ಕರ್ಣ ಸೀರಿಯಲ್ ಟೀಮು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಾಗಬೇಕು. ಯಾಕೆಂತಂದರೆ ನೋಡಿ, ಶ್ರಮ ಇಲ್ಲದೇ ಯಾವುದೂ ಆಗಲ್ಲ ಆಯಿತಾ. ಒಂದು ಪ್ರೋಮೋನ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದಾರೆ. ನಿಜವಾಗ್ಲೂ ಕರ್ಣ ಸೀರಿಯಲ್ ತಂಡಕ್ಕೆ ಹ್ಯಾಟ್ಸ್ ಆಫ್ ಹೇಳೋಣ. ನಿಜವಾಗ್ಲೂ ಆ ಒಂದು ಪ್ರೋಮೋ ಏನಿದೆ ಅಂದರೆ ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರ ಒಂದು ಪ್ರೋಮೋ ಏನಿದೆ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಈಗಾಗಲೇ ಆಯಿತಾ 3 ಮಿಲಿಯನ್ ವ್ಯೂಸ್ ಪಡೆದಿದೆ, ಇನ್ನೂ ಆಯಿತಾ ಹೆಚ್ಚಿನ ವ್ಯೂಸನ್ನ ಪಡಿತಾನೇ ಇದೆ. ಒಳ್ಳೆ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ, ಸಕ್ಸಸ್ಫುಲ್ಲಾಗಿ ಹೋಗ್ತಾ ಇದೆ. ನೆಗೆಟಿವ್ ಮಾತನಾಡೋರ ಬಗ್ಗೆ ಆಮೇಲೆ ಬರ್ತೀನಿ ಆಯಿತಾ. ನೆಗೆಟಿವ್ ಹೇಳ್ತಾ ಇದಾರಲ್ಲ ಅವ್ರ ಬಗ್ಗೆ ನಾನು ಲಾಸ್ಟಲ್ಲಿ ಮಾತಾಡ್ತೀನಿ, ಸರಿನಾ? ತುಂಬ ಸಕ್ಸಸ್ಫುಲ್ಲಾಗಿ ಹೋಗ್ತಾ ಇದೆ. ಅದನ್ನು ಆಯಿತಾ ಅರಿತಂತಹ ನಮ್ಮ ಭವ್ಯಗೌಡವರು ಇವತ್ತು ಅವರು ಮೈಸೂರಿಗೆ ಹೋಗಿ ಚಾಮುಂಡೇಶ್ವರಿ ದರ್ಶನ ಕೂಡ ಪಡೆದಿದ್ದಾರೆ. ಭವ್ಯಗೌಡ ಅಂದರೆ ಚಾಮುಂಡೇಶ್ವರಿಗೆ ಆಯಿತಾ, ಅಂದರೆ ಒಂದು ಹ್ಯಾಪಿ ಹ್ಯಾಪಿ ಮೂಮೆಂಟ್. ಯಾಕೆಂತಂದರೆ ಬಿಗ್ ಬಾಸ್ ಆದ ನಂತರ ಭವ್ಯಗೌಡ ಅವರಿಗೆ ಒಂದು ಸಿಕ್ಕಂತಹ ಒಂದು ಬಿಗ್ ಆಪರ್ಚುನಿಟಿ ಕರ್ಣ ಸೀರಿಯಲ್. ಅದು ಆ ಒಂದು ಸಕ್ಸಸ್ ಏನಿದೆ ಅದನ್ನು ನಿಜವಾಗ್ಲೂ ಕೂಡ ಒಂದು ಗ್ರ್ಯಾಟಿಟ್ಯೂಡ್ ಆಗಿ ತಿಳ್ಕೊಂಡು ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಾರೆ. ಅಲ್ಲಿ ಏನಪ್ಪ ಅಂದರೆ ಮೈಸೂರಿಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ನೀವೆಲ್ಲರಿಗೂ ಗೊತ್ತು, ಇವತ್ತು ಅನುಷಾ ಅಂದರೆ Bigg Boss Kannada season 11 contestant ಆಗಿದ್ದಂಥ ಅನುಷಾ ಅವರ ಬರ್ತ್ಡೇ, ಆ ಬರ್ತ್ಡೇ ಕೂಡ ಹೋಗಿದ್ದಾರೆ ಭವ್ಯಗೌಡ. ನಿಮ್ಮೆಲ್ಲರಿಗೂ ಗೊತ್ತು ಅನುಷಾ ಮತ್ತು ಭವ್ಯಗೌಡ ಅವರ ಆ ಫ್ರೆಂಡ್ಶಿಪ್ ಹೇಗಿದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಯಾಕೆಂತಂದರೆ ನೋಡಿ, ಫ್ರೆಂಡ್ಶಿಪ್ ಅಂದರೆ ಹಂಗೆ, ಯಾರು ಏನು ಬೇಕಾದರೂ ಹೇಳ್ಕೊಳ್ಳಿ, ನಾವು ಫ್ರೆಂಡ್ಸ್ ಅಷ್ಟೇ, ಯಾರು ಏನು ಮಾಡ್ಕೊಂಡ್ರು ನಮಗೆ ಫರಕ್ ಪಡಲಿಲ್ಲ ಅನ್ನೋ ರೀತಿ ನಿಜವಾಗ್ಲೂ ಭವ್ಯಗೌಡ ಮತ್ತು ಅನುಷಾ ಇಬ್ಬರು ಕೂಡ ಒಳ್ಳೆ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತಾಯಿದ್ದಾರೆ. ಅನುಷಾ ಅವ್ರಿಗೂ ಕೂಡ ಆಯಿತಾ ವಿಶ್ you happy birthday ಅಂತ ಹೇಳೋಣ. ಭವ್ಯಗೌಡ ಅವರು ಅನುಷಾ ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋದ ನಂತರ ಅನುಷಾ ಅವರ ಬರ್ತ್ಡೇ ಕೂಡ ಅವರು ಹೋಗಿದ್ದಾರೆ, ಆಚರಿಸಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಒಂದು ಸಕ್ಸಸ್ಸು ಭವ್ಯಗೌಡನಿಗೆ. ಯಾಕೆಂದರೆ ಕರ್ಣ ಸೀರಿಯಲ್ ಒಂದು ಬಿಗ್ ಪ್ರಾಜೆಕ್ಟು. ಅದಲ್ಲದೆ ಈ ಕರ್ಣ ಸೀರಿಯಲ್ಲು ನಿಜವಾಗಲೂ ಕೂಡ ಭವ್ಯಗೌಡ ಅವರಿಗೆ ಒಂದು ಹೆಚ್ಚಿನ ಯಶಸ್ಸು ತಂದುಕೊಡುತ್ತೆ. ಯಶಸ್ಸಿನ ಜೊತೆಗೆ ಹೆಸರು, ಅದಲ್ಲದೆ ಇನ್ನೂ ಕೆಲವಷ್ಟು ಪ್ರಾಜೆಕ್ಟ್ಗಳನ್ನ ಭವ್ಯಗೌಡನಿಗೆ ಈ ಕರ್ಣ ಸೀರಿಯಲ್ ಕೊಡುತ್ತೆ ಅಂತ ಹೇಳ್ತೀನಿ. ಯಾಕೆಂತಂದರೆ ಆ ಮೇಕಿಂಗ್ ವಿಡಿಯೋದಲ್ಲಿ ನಮ್ಮ ಭವ್ಯಗೌಡ ಹೇಳಿದ್ದಿರ್ಬೋದು, ಭವ್ಯಗೌಡವ್ರು ಮಾತನಾಡಿದ್ದಿರ್ಬೋದು, ಅದೇ ರೀತಿ ಕಿರಣ್ ರಾಜ್ ಅವ್ರು ಮಾತನಾಡಿದ್ದಿರ್ಬೋದು. ಅವೆಲ್ಲವನ್ನು ನೋಡಿದಾಗ ನಿಜವಾಗ್ಲೂ ಕೂಡ ತುಂಬಾ ಶ್ರಮಪಟ್ಟು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಕರ್ಣ ಸೀರಿಯಲಲ್ಲಿ. ಅದಲ್ಲದೆ ಕರ್ಣ ಸೀರಿಯಲ್ ಅನ್ನೋದು ಆಯಿತಾ ನಿಜವಾಗ್ಲೂ ಕೂಡ ಒಂದು ಚಿಕ್ಕ ಪ್ರಾಜೆಕ್ಟ್ ಅಲ್ಲ, ಬಿಗ್ ಪ್ರಾಜೆಕ್ಟು, ತುಂಬ ಚೆನ್ನಾಗಿದೆ ಆಯಿತಾ. ಕರ್ಣ ಸೀರಿಯಲ್ನ ತಂಡ ಇದೆಯಲ್ಲ, ತುಂಬಾ ಅದರಲ್ಲಿ ತಂತ್ರಜ್ಞರಿರ್ಬೋದು, ಅದೇ ರೀತಿ ಡೈರೆಕ್ಟು, ಪ್ರೊಡ್ಯೂಸರು, ಕಲಾವಿದರು ಎಲ್ಲರನ್ನೂ ಕೂಡಿದಂತಹ ಈ ಕರ್ಣ ಸೀರಿಯಲ್ ತಂಡ ಏನಿದೆ ನಿಜವಾಗ್ಲೂ ಕೂಡ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಪ್ರೋಮೋ ಏನಿದೆ ನೆಕ್ಸ್ಟ್ ಲೆವೆಲ್, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ.
ಯಾಕೆಂದರೆ ಆ ಪ್ರೋಮೋದಲ್ಲಿ ಭವ್ಯ ಅವರ, ಅಂದರೆ ಆ ಭವ್ಯ ಗೌಡರ ಆ್ಯಕ್ಟಿಂಗ್ ಏನಿದೆಯಲ್ಲ, ಆ romantic look, one side love, ಆ ಒಂದು ನಮ್ಮ ಕ್ರಶನ್ನು ನಾವು ಹೇಗೆ ನೋಡ್ತೀವಿ, ಆ ನೋಡುವ ಲುಕ್ಕು ಅದೆಲ್ಲವೂ ಕೂಡ ನೆಕ್ಸ್ಟ್ ಲೆವೆಲಲ್ಲಿದೆ. ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಪ್ರೋಮೋ ಏನಿದೆ ಅದು ನೋಡುಗರ ಒಂದು ಕ್ಯೂರಿಯಾಸಿಟಿನ ಇನ್ನೂ ಹೆಚ್ಚಿದೆ. ನೀವು ನಂಬ್ತಿರೋ ಇಲ್ವೋ, ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರಿಗೆ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಆ ಜೋಡಿ, ಎಷ್ಟು ಚೆನ್ನಾಗಿ ಆ ಕೆಮಿಸ್ಟ್ರಿ ಹೇಗೆ ವರ್ಕ್ ಆಗುತ್ತೆ ಅಂದರೆ ಇದೊಂದು ಪ್ರೋಮೋ ಸಾಕು. ಈ ಒಂದು ಪ್ರೋಮೋದಲ್ಲಿ ಅವರಿಬ್ಬರ ಆ್ಯಕ್ಟಿಂಗ್ ಏನಿದೆ ನಿಜವಾಗ್ಲೂ ಕೂಡ ಎಕ್ಸಲೆಂಟ್, ಸೂಪರ್ ಆಗಿದೆ. ನೋಡೋರಿಗೆ ಆಯಿತಾ ನೀನು ನೋಡೋಣ ನೋಡೋಣ ಅನ್ಸುತ್ತೆ. ನೀವು ನಂಬಲ್ಲ, ಭವ್ಯ ಗೌಡ ಕಿರಣ್ ರಾಜ್ ಅವರ ಏನು ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಇದೆ, ನಾನೇ ಒಂದು 5ರಿಂದ 6 ಸರಿ ನೋಡಿದ್ದೀನಿ. ನಾನೇ ಒಂದು 5ರಿಂದ 6 ಸರಿ ನೋಡಿದ್ದೀನಿ ಅಂದರೆ ನೀವು ಯೋಚನೆ ಮಾಡಿ, ಅಂದರೆ ಅಂಥ ಬ್ಯೂಟಿಫುಲ್ಲಾಗಿ ಬಂದಿದೆ ಪ್ರೋಮೋ. ಯಾಕೆಂದರೆ ಒಂದೊಂದು ಸೀನು ಕೂಡ ನೋಡೋಕ್ಕೆ ಯಾವುದೋ ಮೂವಿ ನೋಡ್ದಂಗೆ ಆಗುತ್ತೆ, ಒಂದು ಲವ್ ಸ್ಟೋರಿ ನೋಡ್ದಂಗೆ ಆಗುತ್ತೆ, ಆ ಥರ ಇದೆ ಆ ಪ್ರೋಮೋ. ಈಗ ಯಾವುದಾದ್ರೂ ಒಂದು ಲವ್ ಸ್ಟೋರಿ ಪ್ರೋಮೋ ಬಂದರೆ, ಸಾರಿ, ಒಂದು ಲವ್ ಸ್ಟೋರಿಯ ಟೀಸರ್ ಬಂದರೆ ಹೇಗಿರುತ್ತೆ ನೋಡಿ, ಆಗಿದೆ ಕರ್ಣ ಸೀರಿಯಲ್ನ ಪ್ರೋಮೋ. ನಿಜವಾಗ್ಲೂ ಭವ್ಯ ಗೌಡರ ಆ್ಯಕ್ಟಿಂಗು ನೆಕ್ಸ್ಟ್ ಲೆವೆಲಲ್ಲಿದೆ ಆಯಿತಾ. ಕಿರಣ್ ರಾಜ್ ಮತ್ತು ಭವ್ಯ ಗೌಡ ಇಬ್ಬರೂ ಕೂಡ ನಿಜವಾಗ್ಲೂ ಕೂಡ ನೆಕ್ಸ್ಟ್ ಲೆವೆಲಲ್ಲಿ ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇದೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಪ್ರಥಮ ಬಾರಿಗೆ ಭವ್ಯ ಗೌಡ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಒಳ್ಳೆಯದಾಗಲಿ, ಕಂಗ್ರ್ಯಾಚುಲೇಷನ್ ಭವ್ಯ ಗೌಡ ಅವರೇ. ನಿಮಗೆ ಈ ಕರ್ಣ ಸೀರಿಯಲ್ಲು ನೆಕ್ಸ್ಟ್ ಲೆವೆಲ್ನ ಯಶಸ್ಸು ತಂದುಕೊಡ್ಲಿ. ಅದೇ ರೀತಿ ಈ ಎಂತ ಹೇಳ್ತಾರಲ್ಲ, ಈ ನೆಗೆಟಿವ್ ಮಾತನಾಡೋರಿದ್ದಾರಲ್ಲ, ಇವ್ರ ಬಗ್ಗೆ ಸ್ವಲ್ಪ ಮಾತನಾಡಲೇಬೇಕು. ಯಾಕೆ ಗೊತ್ತಾ, ಅಲ್ಲಿ ಕಮೆಂಟ್ಗಳು ನೋಡಿದಾಗ ಹೀರೋಯಿನ್ ಬೇರೆ ಇರಬೇಕಿತ್ತು, ಹೀರೋಯಿನ್ ಬೇರೆ ಇತ್ತು, ಹೀರೋಯಿನ್ ಶೂಟ್ ಆಗ್ತಾ ಇಲ್ಲ, ಹೀರೋಯಿನ್ ಶೂಟ್ ಆಗ್ತಾ ಇಲ್ಲ, ಹಾಗೆ ಅವರು ಈ ಐಡಿಗಳನ್ನ ನಾನು ಹಂಗೆ ಅಬ್ಸರ್ವ್ ಮಾಡಿದೆ. ಅವು ಯಾವ ಒರಿಜಿನಲ್ ಐಡಿಗಳೆಲ್ಲ ಫೇಕ್ ಐಡಿಗಳು. ಫೇಕ್ ಐಡಿಗಳಲ್ಲಿ ಆಯಿತಾ ಭವ್ಯ ಗೌಡ ಆಯಿತಾ ಹೀರೋಯಿನ್ ಅಲ್ಲ, ಭವ್ಯ ಗೌಡ ಎಂಥದ್ದು ಸರಿ ಕರ್ಣನಿಗೆ ಜೋಡಿ ಆಗಲ್ಲ, ಅಂದರೆ ಕಿರಣ್ ರಾಜ್ ಅವರಿಗೆ ಜೋಡಿ ಆಗಲ್ಲ, ಹೀರೋಯಿನ್ ಸೆಲೆಕ್ಷನ್ನು ತುಂಬ ರಾಂಗ್ ಆಗಿದೆ, ಸೀರಿಯಲ್ ಫ್ಲಾಪ್ ಆಗುತ್ತೆ, ಹಾಗೆ ಹೀಗೆ ಪರ್ಸನಲ್ ಬಗ್ಗೆ ಎಲ್ಲ ಮಾತನಾಡ್ತಿದ್ದೀರ ಆಯಿತಾ. ನಿಮ್ಮೆಲ್ಲರಿಗೂ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಆಯಿತಾ, ಚಾಲೆಂಜ್ ಮಾಡಿ ಆಯಿತಾ. ಇಲ್ಲಿ ಆಯಿತಾ ಭವ್ಯ ಗೌಡರ ಆ್ಯಕ್ಟಿಂಗಿಗೆ ಮಾರ್ಕ್ಸ್ ಕೊಡೋದಾದರೆ ಆಯಿತಾ ಔಟ್ ಆಫ್ 100ಕ್ಕೆ 100 ಕೊಡ್ಬೋದು. ಒಳ್ಳೆ ಆ್ಯಕ್ಟಿಂಗ್ ಗೊತ್ತಿದೆ ಭವ್ಯ ಗೌಡನಿಗೆ. ಅದಲ್ಲದೆ ಭವ್ಯ ಗೌಡ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ನ ಒಪ್ಕೊಂಡ್ರೆ ಅದಕ್ಕೆ 100% ಕೊಡ್ತಾರೆ, 100%.
ಎಲ್ಲೂ ಕೂಡ ಅವರು ಆಯಿತಾ ಆ ಒಂದು ಹೆಜ್ಜೆ ಮುಂದೆ ಇಟ್ಟದನ್ನ ಹಿಂದೆ ತೆಗಿಯಲ್ಲ. ಅವ್ರ ಬಗ್ಗೆ ಎಷ್ಟೇ ನೆಗೆಟಿವ್ ಮಾತಾಡಿ, ನೀವು ಏನೇ ಮಾತಾಡ್ಕೊಳ್ಳಿ, ಅವ್ರು ಒಂದು ಸರಿ ಕಮಿಟ್ ಆದ ಕೆಲಸನ ಅವ್ರು ಕೈ ಬಿಡಲ್ಲ. ಹಾಗಾಗಿ ನೀವು ಎಷ್ಟೇ ನೋಡಿ, ನಾನು ಒಂದನ್ನು ಹೇಳಬಲ್ಲೆ, ಇದೇ ಆಯಿತಾ ನೆಗೆಟಿವ್ ಕಮೆಂಟ್ ಹಾಕುವಂತಹ ಕೆಲವಷ್ಟು ಮಂದಿ, ಒಂದು 10% ಮಂದಿ ಆಯಿತಾ, ನಿಮ್ಮೆಲ್ಲರಿಗೂ ನಾನು ಇದೇ ಹೇಳ್ತೀನಿ, ನೀವೇ ಆಯಿತಾ ಒಂದಿನ ಕಮೆಂಟ್ ಹಾಕ್ತೀರಾ, ಮೇಡಮ್ ಕರ್ಣ ಸೀರಿಯಲಲ್ಲಿ ಭವ್ಯಗೌಡರ ಆ್ಯಕ್ಟಿಂಗ್ ನೆಕ್ಸ್ಟ್ ಲೆವೆಲಲ್ಲಿ ಇದೆ ಮೇಡಮ್ ಅಂತೇಳಿ ನೀವೇ ಕಮೆಂಟ್ ಹಾಕ್ತೀರಾ, ಬರ್ದಿಟ್ಕೊಳ್ಳಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ ಆಯಿತಾ. ನೋಡಿ, ಒಂದು ಸಿನಿಮಾ ಆಗಲಿ ಒಂದು ಸೀರಿಯಲ್ ಆಗಲಿ ಅದು ಆಯಿತಾ, ಅದು ಆಯಿತಾ ನಿಮಗೆ ಒಂದ್ಸರಿ ನೋಡಿದಾಗ ಒಬ್ಬರ ಬಗ್ಗೆ ಇನ್ನೊಂದು ಥರ ಅನಿಸುತ್ತೆ, ಇನ್ನೊಂದು ಸರಿ ನೋಡಿದಾಗ ಇನ್ನೊಂದು ಥರ ಅನಿಸುತ್ತೆ. ಹಾಗಾಗಿ ಕೆಲವೊಂದು ಪಾತ್ರಗಳು ನೋಡ್ತಾ ನೋಡ್ತಾ ತುಂಬಾ ಇಷ್ಟ ಆಗುತ್ತೆ. ಭವ್ಯಗೌಡ ಪಾತ್ರ ಕೂಡ ಎಲ್ಲರನ್ನು ಮನರಂಜಿಸುತ್ತೆ, ನೋಡುವಂಥವ್ರು ನಿಜವಾಗ್ಲೂ ಫಿದಾ ಆಗ್ತಾರೆ ಅಂತಲೇ ಹೇಳ್ತೀನಿ. ಯಾಕೆಂತಂದರೆ ಯೂತ್ಸು ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಯೂತ್ಸಿಗೆ ತುಂಬಾ ಕನೆಕ್ಟ್ ಆಗುವಂತಹ ಒಂದು ಕ್ಯಾರೆಕ್ಟರ್ನ ಭವ್ಯಗೌಡ ಮಾಡ್ತಾ ಇದ್ದಾರೆ. ಅದಲ್ಲದೆ ಈ ಕರ್ಣ ಸೀರಿಯಲ್ಲು ತುಂಬ ಜನ ಯೂತ್ಸೇ ನೋಡ್ತಾರೆ ಅಂತ ಅನಿಸುತ್ತೆ. ಯಾಕೆಂತಂದರೆ ಯೂತ್ಸಿಗೆ ಈ ಲವ್ವು ಆಯಿತಾ ಈ ಥರ ಸೀರಿಯಲ್ಗಳು ತುಂಬಾ ಇಷ್ಟ. ಹಾಗಾಗಿ ಯೂತ್ಸು ನಿಜವಾಗ್ಲೂ ಕೂಡ ಕರ್ಣ ಸೀರಿಯಲ್ನ ಒಂದಿನನೂ ಮಿಸ್ ಮಾಡದೆ ನೋಡ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ನೆಗೆಟಿವ್ ಮಾಡೋದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ಯಾವುದೇ ಸೀರಿಯಲ್ ಬಂದರೂ ಇದೆಲ್ಲ ಕಾಮನ್ನು. ನಾನು ಸರಿ ನಿಮ್ಗೆಲ್ಲರಿಗೂ ಒಂದು ವಿಷಯ ಹೇಳ್ತೀನಿ ನೋಡಿ ಆಯಿತಾ. ನನಗೆ ಮೇಡಮ್ ನೀವು ಬಿಗ್ ಬಾಸಲ್ಲಿ ಇದ್ದಾಗ ಭವ್ಯ ಗೌಡನ್ನ ನೆಗೆಟಿವ್ ಮಾಡ್ತಿದ್ರಲ್ಲ ಅಂತ ಅನ್ನೋರಿಗೆ ನಾನು ಚಾಲೆಂಜ್ ಮಾಡ್ತೀನಿ, ನನ್ನ ವಿಡಿಯೋಗಳಲ್ಲಿ ನೀವು ನೋಡ್ಕೊಂಡು ಬರಬೇಕು, ಎಲ್ಲ ವಿಡಿಯೋ ನೋಡ್ಕೊಂಬಂದು ನನಗೆ ಕಮೆಂಟ್ ಮಾಡಬೇಕು. ನಾನು ಯಾವತ್ತಾದರೂ ಭವ್ಯ ಗೌಡರ ಲೈಫಿನ ಬಗ್ಗೆ ಭವ್ಯ ಗೌಡರನ್ನ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ, ಇಲ್ಲ ಭವ್ಯ ಗೌಡರಿಗೆ ಯಾವುದಾದ್ರೂ ಒಂದು ತಪ್ಪಾದ ಪದ ಬಳಕೆ ನಾನು ಮಾಡಿದರೆ ಆಯಿತಾ, ನಾನು ರಿವ್ಯೂನೇ ಬಿಟ್ಬಿಡ್ತೀನಿ. ನಾನು ಏನಾದರೂ ವಿಷಯ ಇದ್ದರೆ ತ್ರಿವಿಕ್ರಮ್ ಭವ್ಯಗೌಡರ ಒಟ್ಟಿಗೆ ಇರೋದ್ರ ಬಗ್ಗೆ ನಾನು ಹೇಳಿದ್ದೀನಿ ಬಿಟ್ಟರೆ ಆಯಿತಾ, ಭವ್ಯಗೌಡ ಅವರ ಗೇಮ್ ಬಗ್ಗೆ ಆಗಲಿ, ಪರ್ಸ್ನಾಲಿಟಿ ಬಗ್ಗೆ ಆಗಲಿ, ಕ್ಯಾರೆಕ್ಟ್ರ್ ಬಗ್ಗೆ ಆಗಲಿ ಯಾವತ್ತೂ ನಾನು ಮಾತನಾಡಿಲ್ಲ. It's okay ಆಯಿತಾ. ನೋಡಿ, ನಿಮಗೆ ಈಗ ಏನು ಗೊತ್ತಾ, ಹೊಟ್ಟೆ ಒಳಗಡೆ ಒಂಥರ ಉರಿ, ಅಸಿಡಿಟಿ ಒಳಗಡೆ ಹಾಗೆ ಬರ್ನ್ ಬರ್ನ್ ಆಗ್ತಾ ಇದೆ. ಯಾಕೆ ಅಂತಂದರೆ ಭವ್ಯಗೌಡನಿಗಿಂತ ಒಂದು ಆಪರ್ಚುನಿಟಿ ಸಿಕ್ತಲ್ಲ ಅನ್ನೋದೇ ನಿಮಗೆ ಆಗ್ತಿರುವಂತಹ ಹೊಟ್ಟೆ ಉರಿ. ಹೊಟ್ಟೆ ಉರಿನ ತಡ್ಕೊಳಕ್ಕಾಗದೆ ನೀವು ನೆಗೆಟಿವ್ ಆಯಿತಾ ಮಾಡ್ತಾ ಇದ್ದೀರಾ, ನೆಗೆಟಿವ್ ಕಮೆಂಟ್ ಆಗ್ತಿದ್ರೆ ಒಳಗಡೆ ಬರ್ನಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಛೇ, ಭವ್ಯಗೌಡನಿಗೆ ಇಂಥ ಒಳ್ಳೆ ಪ್ರಾಜೆಕ್ಟ್ ಸಿಕ್ತಲ್ಲ ಅನ್ನೋದೇ ನಿಮ್ಮ ಹೊಟ್ಟೆ ಉರಿ ಅನ್ನೋದು ಅದು ಓಪನ್ ಆಗಿ ಗೊತ್ತಾಗ್ತಾದೆ ಆಯಿತಾ. ಇಲ್ಲಿ ನನಗೆ ಒಂದೊಂದ್ಸರಿ ನಗು ಬರುತ್ತೆ, ಯಾಕೆ ಗೊತ್ತಾ? ನೋಡಿ, ಒಬ್ಬರ ಲೈಫು ಆಯಿತಾ ಏನೋ ಒಂದು ಶೈನ್ ಆಗ್ತಾ ಇದೆ, ಏನೋ ಒಂದು ಲೈಫಲ್ಲಿ ಒಂದು ಅಚೀವ್ ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ಕೆರಿಯರ್ನ ರೂಪಿಸ್ಕೊಂತಿದ್ದಾರೆ ಅಂದರೆ ಆಲ್ the best ಅಂತೇಳಿ, ಕಂಗ್ರ್ಯಾಚುಲೇಷನ್ ಅಂತೇಳಿ. ಅದು ಬಿಟ್ಟು ಅವರಲ್ಲಿ ನೀವು ತಪ್ಪು ಹುಡ್ಕಕ್ಕೆ ಹೋಗಿ ಅದು ಹಾಗೆ ಹಿಂಗೆ ಅಂತ ನೀವೇ ನೆಗೆಟಿವ್ ಮಾಡ್ತೀವಿ ಅನ್ನೋ ನೆಪದಲ್ಲಿ ನೀವೇ ಹೈಪ್ ಕೊಡ್ತಾ ಇದ್ದೀರ, ಆಯಿತಾ? ನೀವೇ ಹೈಪ್ ಕೊಡ್ತಾ ಇದ್ದೀರ ಅನ್ನೋದು ನಿಜ. ಯಾಕೆಂದರೆ ಭವ್ಯ ಗೌಡನ್ಗೆ ಈ ಟ್ರೋಲ್ ಅನ್ನೋದು ಇವತ್ತಿನ ನೆನ್ನೆದಲ್ಲ. ನನಗೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಮೇಡಮ್ ಭವ್ಯ ಗೌಡನ್ನ ಆಯಿತಾ ಪಾಸಿಟಿವ್ ಆಗು ಟ್ರೋಲ್ ಮಾಡೋರು ಇದ್ದಾರೆ ಮೇಡಮ್, ಭವ್ಯ ಗೌಡ ಅಂತಂದರೆ ಟ್ರೋಲ್ ಮಾಡೋರು ತುಂಬ ಜನ ಇದ್ದಾರೆ, ಹಾಗಾಗಿ ಭವ್ಯ ಗೌಡ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳಲ್ಲ ಅಂತ ಮಾಡಿ. ನೀವು ಟ್ರೋಲ್ ಎಷ್ಟು ಮಾಡ್ತೀರಾ ಮಾಡಿ. ಒಟ್ಟಾರೆಯಾಗಿ ಕರ್ಣ ಸೀರಿಯಲ್ನ ಸೆಕೆಂಡು ಪ್ರೋಮೋ ಮತ್ತು ಸೆಕೆಂಡ್ ಪ್ರೋಮೋದ ಮೇಕಿಂಗ್ ವಿಡಿಯೋ ಎಲ್ಲವೂ ಬಂದಿದೆ, ಜೀ ಕನ್ನಡ ವಾಹಿನಿಯವರು ಹಾಕಿದ್ದಾರೆ, ನೋಡಿ ಆಯಿತಾ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಒಟ್ಟಾರೆಯಾಗಿ ಕರ್ಣ ಸೀರಿಯಲಲ್ಲಿ ನಿಜವಾಗ್ಲೂ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಒಂದು ಏನೈತಾರ ಎಂತ ಹೇಳ್ತಾರಲ್ಲ, ಆ ಒಂದು ಕೆಮಿಸ್ಟ್ರಿ, ಆ ಒಂದು ಲುಕ್ಸು ಆಯಿತಾ, ಬ್ಯೂಟಿಫುಲ್ ಆಗಿದೆ ನೋಡೋಕ್ಕಂತೂ ಆಯಿತಾ, ಹೆಂಗೆ ಹೇಳಿ ಸಖತ್ತಾಗಿದೆ. ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರಾಗಿದೆ. ಒಟ್ಟಾರೆಯಾಗಿ ಸ್ನೇಹಿತರೆ ಯಾವಾಗಲೂ ಅಷ್ಟೇ ಆಯಿತಾ, ನಾನು ಹೇಳೋಕೆ ಬರೋದೇನು ಅಂತಂದರೆ ನಿಮ್ಮ ಕೈಲೇ ಯಾರನ್ನಾದರೆ ನೋಡಿ ಸಹಿಸ್ಕೊಳಕ್ಕಾಗಲಿಲ್ಲ ಆಯಿತಾ, ಅವರ ಒಂದು ಬೆಳವಣಿಗೆನ ನೋಡಿ ಸಹಿಸ್ಕೊಳಕ್ಕಾಗ್ದೇನೆ ಆಯಿತಾ, ನಿಮಗೆ ಏನೋ ಒಂಥರ ಒಳಗಡೆ ಸಂಕಟ ಆಗ್ತಿದೆ ಅಂದರೆ ದಯವಿಟ್ಟು ಇಗ್ನೋರ್ ಮಾಡಿಬಿಡಿ. ನೋಡಿ ಸಹಿಸ್ಕೊಳಕ್ಕಾಗ್ತಿಲ್ಲ ಅನ್ನೋ ಒಂದು ಹೊಟ್ಟೆ ಉರಿಲಿ ಆಯಿತಾ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ತಪ್ಪು ತಪ್ಪಾಗಿ ಅವ್ರ ಪರ್ಸ್ನಲ್ ಬಗ್ಗೆ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಕಮೆಂಟ್ ಮಾಡೋದ್ರಿಂದ ನಿಮ್ಮ ವ್ಯಕ್ತಿತ್ವ ಕೆಳಗಡೆ ಬರುತ್ತೆ. ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.